Janata Dal ಜಾತ್ಯತೀತ ಸಂಕ್ರಾಂತಿ ವಿಶೇಷ ತೆನೆ ಹೊತ್ತ ರೈತ ಮಹಿಳೆ ಚಿತ್ರಕಲಾ ಸ್ಪರ್ಧೆ. ಸ್ಪರ್ಧೆಯ ವಿಶೇಷ ಸಂಕ್ರಾಂತಿ ಹಬ್ಬದ ಜೊತೆಗೆ ತೆನೆ ಹೊತ್ತ ರೈತ ಮಹಿಳೆ. ಮೊದಲನೇ ಬಹುಮಾನ ಹದಿನೈದು ಸಾವಿರ, ದ್ವಿತೀಯ ಬಹುಮಾನ ಹತ್ತು ಸಾವಿರ ಇಬ್ಬರು ವಿಜೇತರಿಗೆ, ತೃತೀಯ ಬಹುಮಾನ ಎರಡು ಸಾವಿರ ಇಪ್ಪತ್ತು ವಿಜೇತರಿಗೆ. ಸ್ಪರ್ಧೆಯ ನಿಯಮಗಳು ಹೀಗಿವೆ. ಹದಿನೈದು ವರ್ಷದ ಒಳಗಿನವರಿಗೆ ಮಾತ್ರ ಅವಕಾಶ. ಚಿತ್ರವು ಎ ಫೋರ್ ಅಳತೆಯ ಡ್ರಾಯಿಂಗ್ ಹಾಳೆಯಲ್ಲಿ ಬಿಡಿಸತಕ್ಕದ್ದು. ಸ್ಪರ್ಧೆಯ ವಿಷಯದ ಅಡಿಯಲ್ಲಿ ಬರುವ ಚಿತ್ರಗಳನ್ನು ಮಾತ್ರ ಸ್ಪರ್ಧೆಗೆ ಪರಿಗಣಿಸಲಾಗುತ್ತದೆ. ಚಿತ್ರದ ಹಿಂಭಾಗದಲ್ಲಿ ನಿಮ್ಮ ಹೆಸರು, ವಿಳಾಸ ಹಾಗೂ ದೂರವಾಣಿ ಸಂಖ್ಯೆ ಸ್ಪಷ್ಟವಾಗಿ ನಮೂದಿಸಬೇಕು. ಚಿತ್ರವನ್ನ ಏಳು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಅಂಚೆ ಅಥವಾ ಕೊರಿಯರ್ ಮೂಲಕ ಕಳಿಸಬಹುದು. ಬಹುಮಾನಕ್ಕೆ ಆಯ್ಕೆಯಾದವರಿಗೆ ನಗದು ಬಹುಮಾನವನ್ನ ನಿಮ್ಮ ವಿಳಾಸಕ್ಕೆ ಕೊರಿಯರ್ ಮೂಲಕ ಕಳಿಸಲಾಗುವುದು. ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಸಹಿ ಮಾಡಿದ ಪ್ರಮಾಣ ಪತ್ರವನ್ನ ನೀಡಲಾಗುವುದು. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ಚಿತ್ರವನ್ನ ಈ ಕೆಳಕಂಡ ವಿಳಾಸಕ್ಕೆ ಕಳುಹಿಸಿ: ದ್ವಾರಕಾ, ನಂಬರ್ ಏಳ್ನೂರ ಎಪ್ಪತ್ತೊಂಬತ್ತು, first floor, sixth block, Banashankari third stage, Bengaluru ಎಂಬತ್ತೈದು, above Domino's, near A V multi speciality hospital. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸ್ಆಪ್ ಮಾಡಿ six three six two eight eight six three zero three. ಈ ಕಾರ್ಯಕ್ರಮವನ್ನ ಆಯೋಜಿಸಿರುವವರು ಚಂದನ್ ಎಚ್ಎಸ್, ರಾಜ್ಯಾಧ್ಯಕ್ಷರು, ಜೆಡಿಎಸ್ ಸಾಮಾಜಿಕ ಜಾಲತಾಣಗಳ ವಿಭಾಗ.